ನಮಸ್ತೆ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಸೂಪರ್ ಆಗಿದ್ದೀವಿ ನೋಡ್ರಿ. ಇವತ್ತು ನಾನು ನಿಮ್ಮ ಕೂಡ ಏನು ಶೇರ್ ಮಾಡ್ಕೊಳಕತ್ತೀನಪ್ಪ ಅಂತಂದ್ರೆ ಸೂಪರ್ ಇರೋಂಥ ರೆಸಿಪಿನ ಶೇರ್ ಮಾಡ್ಕೊಳಕತ್ತೀನಿ ರೀ. ಅದು ಯಾವ ರೆಸಿಪಿ ಅಂತ ಹೋಗಿ ನೋಡ್ಕೊಂಬರಂಬರ್ರಿ. ನೋಡಿ ಇಲ್ಲಿ ಸಾರ್ವವರ್ಧಕ ಈ ಮಿಶ್ರಣನ ಅಂಗನವಾಡಿಯಲ್ಲಿ ಕೊಟ್ಟಿರುವಂಥ ಮಿಶ್ರಣ ನೋಡ್ರಿ. ನನ್ನ ಮಗಳಿಗೆ ಕೊಟ್ಟಿದ್ದಿದ್ದು ಸಾರ್ವವರ್ಧಕ ಮಿಶ್ರಣ ಪೌಡರ್. ಈ ಪೌಡರಿಂದ ನಾನು ಸೂಪರಾಗಿರೋಂಥ ರೆಸಿಪಿ ಮಾಡಕತ್ತೀನಿ ರೀ. ಅದು ಯಾವ ರೆಸಿಪಿಯಪ್ಪ ಅಂತಂದ್ರೆ, ನಾವು ಈ ಮಿಶ್ರಣದಿಂದ ಲಡ್ಡುನೂ ಮಾಡಿ ಕೊಡ್ತೀವಿ ಬಾಣತಿಯರಿಗೆ, ಮಕ್ಕಳಿಗೆ, ಮತ್ತು ಗಂಜಿ ಕೂಡ ಮಾಡಿ ಕೊಡ್ತೀವಿ ರೀ. ಈ ಮಿಶ್ರಣದಿಂದ ನಾ ಇವತ್ತು ಸೂಪರಾಗಿರೋಂಥ ರೆಸಿಪಿನ ನಿಮ್ಮ ಕೂಡ ಶೇರ್ ಮಾಡ್ಕೋಬೇಕಲ್ಲಕತ್ತೀನಿ. ಅದು ಯಾವ ರೆಸಿಪಿಯಪ್ಪ ಅಂತಂದ್ರೆ, ಅದು ಸೂಪರಾಗಿರೋಂಥ ಇಡ್ಲಿನ ಶೇರ್ ಮಾಡ್ಕೊಳಕತ್ತೀನಿ ರೀ. ಸಾರವರ್ಧಕ ಈ ಪೌಡರ್ದಿಂದ ನಾವು ಇಡ್ಲಿ ಮಾಡ್ದೇವಪ್ಪ ಅಂದ್ರೆ ಸೂಪರ್ ಟೇಸ್ಟ್ ಆಗ್ತದೆ ರೀ. ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿರಿ. ಇವಾಗ ಇದರಿಂದ ಇಡ್ಲಿ ಮಾಡೋದಕ್ಕೆ ನಾನಿಲ್ಲಿ ಇದೊಂದು ಫುಲ್ ಮಿಶ್ರಣ ಪ್ಯಾಕೆಟ್ನ ತೊಗೊಂಡಿದ್ದೀನಿ ರೀ. ನಾ ಇಲ್ಲಿ ಖಾರ ಅಂದ್ರೆ ಖಾರ ಇಡ್ಲಿ ಮಾಡಕತ್ತೀನಿ. ಒಂದು ಈರುಳ್ಳಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಇಲ್ಲಿ ಅರಿಶಿಣ, ಖಾರದ ಪುಡಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಅಜ್ವೇನ, ಕೊತ್ತಂಬರಿ ಸೊಪ್ಪು ಕೂಡ ನಾನು ತೊಗೊಂಡೀನಿ ರೀ. ಇಲ್ಲಿ ಒಂದು ಮೂರು ಬೀನ್ಸ್ನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೀನಿ. ಇಲ್ಲಿ ಒಂದು ಮೂರು ಹಸಿಮೆಣ್ಸಿಕಾಯಿ ಕೂಡ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಈ ಮಿಶ್ರಣಕ್ಕೆ ಬೇಕಾಗಿರೋದಂಥ ಮಸಾಲ ಇಷ್ಟೇ ನೋಡಿರಿ. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು ಮತ್ತು ಬೇಗನೂ ಆಗ್ತದ, ತಿನ್ನಕ್ಕೂ ಕೂಡ ಅಷ್ಟೇ ರುಚಿಯಾಗಿ ಬರ್ತದೆ. ಅಂಗನವಾಡಿಯಲ್ಲಿ ಕೊಟ್ಟಿರುವಂಥ ಈ ಮಿಶ್ರಣದಿಂದ ನಾವು ಇಡ್ಲಿನ ಮಾಡಿದ್ರೆ ತುಂಬಾ ಚೆನ್ನಾಗಿರ್ತದೆ ರೀ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ. ನಾನು ಇದಕ್ಕೆ ಇಡ್ಲಿ ಮಾಡೋದಕ್ಕೆ ಇವಾಗ ರೆಡಿ ಮಾಡ್ಕೊಳ್ಳಮ್ರಿ. ನಾನು ಒಂದು ಪಾತ್ರೆ ತೊಗೊಂಡೇನಿ ರೀ. ಆ ಪಾತ್ರೆಗೆ ನಾನು ಸಾರ್ವವರ್ಧಕ ಪೌಡರ್, ಸಾರ್ವವರ್ಧಕ ಪೌಡರ್ ಮಿಶ್ರಣ, ಸಾರ್ವವರ್ಧಕ ಮಿಶ್ರಣನ ಈ ಪೌಡ್ರನ್ನು ನಾನು ಕಟ್ ಮಾಡಿ ಇದಕ್ಕೆ ಹಾಕೋತೀನಿ ರೀ. ಇವಾಗ ನೋಡಿರಿ, ಈ ಪೌಡರ್ನ ನಾನು ಈ ಮಿ ಪಾತ್ರೆಗೆ ಹಾಕೊಳ್ಕತ್ತೀನಿ ನೋಡಿ. ನಾನು ಇದು ಇಷ್ಟನ್ನು ಹಾಕ್ಕೊಂಡೆ. ಇವಾಗ ಇದಕ್ಕೆ ನಾವೇನು ಇಲ್ಲಿ ತೊಗೊಂಡಿವಲ್ರಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ. ಇವಾಗ ನಾನು ಫಸ್ಟಿಗೆ ಇಲ್ಲಿ ಈರುಳ್ಳಿನ ಒಂಚೂರು ಕೈಯಿಂದ ಈ ರೀತಿ ಬಿಡಿಸಿ ಹಾಕೋತೀನಿ ರೀ. ಯಾಕಂದ್ರೆ ಅದು ಸ್ವಲ್ಪ ಬಿಡಿ ಬಿಡಿಯಾಗಿದ್ರೆ ಚೆನ್ನಾಗಿರ್ತದೆ ಅಂಥೇಳಿ. ಹಾಗಾಗಿ ನಾನು ಈರುಳ್ಳಿ ಹಾಕ್ಕೊಂಡೆ. ಇವಾಗ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡೆ, ಬೀನ್ಸ ಮತ್ತು ಕೊತ್ತಂಬರಿ ಸೊಪ್ಪು. ಇವಾಗ ಇಲ್ಲಿ ಖಾರ ಉಪ್ಪು ಏನು ತೊಗೊಂಡಿದ್ನಲ್ಲ ಅದಿಷ್ಟನ್ನು ನಾನು ಒಟ್ಟಿಗೆನೇ ಹಾಕೋತಾ ಇದ್ದೀನಿ ನೋಡಿರಿ. ಇದು ಒಟ್ಟಿಗೆ ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಡಮ್ರಿ.
ನೋಡಿ, ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡಮ್ರಿ ಮೊದಲು. ತುಂಬಾ ಚೆನ್ನಾಗಿರ್ತದೆ ರೀ. ಇದ್ರಲಿಂತ ಇಡ್ಲಿ ಮಾಡಿದೆವು ಅಂದ್ರೆ ಇದು ಸಿಹಿ ಇರಂಗಿಲ್ಲ ರೀ. ಇದು ಪೌಡರ ಸಿಹಿ ಇರಂಗಿಲ್ಲ ರೀ, ಸಪ್ಪೆನೇ ಇರ್ತದೆ. ಇದಕ್ಕೆ ಪ್ರತಿಯೊಂದು ಕಾಳುಗಳನ್ನು ಸಿರಿಧಾನ್ಯಗಳನ್ನು ಪೌಡ್ರ್ ಮಾಡಿ ಮಿಕ್ಸ್ ಮಾಡಿ ಪ್ಯಾಕಿಂಗ್ ಮಾಡ್ತಾರೆ ರೀ. ತುಂಬ ಒಳ್ಳೆಯದು ಆರೋಗ್ಯಕ್ಕಂತೂ ತುಂಬ ತುಂಬ ಒಳ್ಳೇದು ನೋಡಿರಿ. ನಾವು ಗಂಜಿ ಅಥವಾ ಲಾಡು ಇಂಥದ್ದು ಏನಾದರೂ ಹೊಸ ಹೊಸ ಥರ ಏನಾರೇ ರೆಸಿಪಿ ಮಾಡಿ ತಿನ್ನಿಸ್ಬೇಕು ಮಕ್ಳಿಗೆ ಅಂದಾಗ ಇದು ತುಂಬಾ ಒಳ್ಳೆಯದಾಗಿ ಆಗ್ತದೆ ರೀ. ಇವಾಗ ನಾನು ಇದನ್ನೆಲ್ಲನೂ ಮಿಕ್ಸ್ ಮಾಡಿಕೊಂಡೆ. ಇದಕ್ಕೆ ನಾವು ಸ್ವಲ್ಪ ನೀರು ಹಾಕ್ಕೊಳ್ಳಂಬ್ರಿ. ನಾನು ಇವಾಗ ನೀರು ಹಾಕೊಂಡ್ರಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲ್ಸ್ಕೋಬೇಕಾಗ್ತದೆ ರೀ. ನಾವು ಇಡ್ಲಿ ಹದಕ್ಕೆ ನಾವು ಇಡ್ಲಿನ ಯಾವ ರೀತಿ ಇದನ್ನು ಮಾಡ್ಕೋತೇವೆ ಅದೇ ರೀತಿಯೇ ನಾವು ಇದನ್ನು ಕಲ್ಸ್ಕೋಬೇಕಾಗ್ತದೆ ರೀ. ಇದನ್ನು ನಾನು ಇವಾಗ ನೀಟಾಗಿ ನೀರು ಹಾಕ್ಕೊಂಡು ಕಲ್ಸ್ಕೋತೀನಿ ರೀ. ನೋಡಿರಿ, ನಾನು ಇವಾಗ ಇಷ್ಟು ಈ ರೀತಿ ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ಕಲ್ಸ್ಕೋಬೇಕ್ರಿ. ನೋಡಿರಿ, ಈ ರೀತಿ ಕಲ್ಸ್ಕೊಂಡ್ರೆ ಸಾಕ್ರಿ. ಇದಕ್ಕೊಂದು ಸ್ವಲ್ಪ ಒಂದು ಚಿಟ್ಕಿ ಆಗಷ್ಟು ಸೋಡಾದ ಪುಡಿನ ಸೇರಿಸ್ಕೋತೀನಿ ರೀ. ಒಂದು ಸ್ವಲ್ಪ ಸೇರಿಸ್ಕೊಂಡ್ರೆ ಸಾಕು. ನಾನಿಲ್ಲಿ ಒಂದು ಚಿಟ್ಕಿ ಆಗಷ್ಟು ಸೋಡಾದ ಪುಡಿನ ಸೇರಿಸ್ಕೊಂಡು ಇನ್ನೊಮ್ಮೆ ಇದಕ್ಕೆ ನೀಟಾಗಿ ಕಲ್ಸ್ಕೊಂಡು ತೊಗೋತೀನಿ ರೀ. ಯಾಕಪ್ಪ ಅಂದ್ರೆ ಸೋಡಾದ ಪುಡಿನ ಎಲ್ಲ ಕಡೆಗೆ ಹೊಂದ್ಕೋಬೇಕಲ್ರಿ. ಹಾಗಾಗಿ ಇದನ್ನು ನಾವು ನೀಟಾಗಿ ಇಲ್ಲಿ ಈ ರೀತಿ ನೋಡಿರಿ, ಇಷ್ಟು ಕಲ್ಸ್ಕೊಂಡ್ರೆ ಸಾಕು. ನೋಡ್ತಾ ಇರ್ಬೋದು ನೀವು, ಈ ರೀತಿ ಕಲ್ಸ್ಕೊಂಡ್ರೆ ಸೂಪರಾಗಿರೋಂಥ ಇಡ್ಲಿ ರೆಡಿ ಆಗೋತಾವ್ರಿ. ಇವಾಗ ಇದನ್ನು ಒಂದು ಐದು ನಿಮಿಷ ಸೈಡಿಗೆ ಎತ್ತಿಡ್ತೀನಿ ರೀ. ಅಲ್ಲಿ ತನಕ ನಾವು ಗ್ಯಾಸಿನ ಮ್ಯಾಗ ಇಡ್ಲಿ ಪಾತ್ರೆಗೆ ನೀರು ಹಾಕಿ ಇಡ್ತೀನಿ ರೀ. ನೋಡಿ, ಇಲ್ಲಿ ಗ್ಯಾಸ್ ಹಚ್ಚಿ ನಾನು ಇಡ್ಲಿ ಪಾತ್ರೆ ಒಳಗೆ ನೀರು ಹಾಕ್ಕೊಂಡು ಇಟ್ಟಿದ್ದೀನಿ ರೀ. ಇದು ನೀರು ಒಂದು ಸ್ವಲ್ಪ ಕುದಿಬೇಕು ರೀ. ನೀರು ಹೆಸರು ಬರೋ ತನಕ ನಾವು ಇದನ್ನು ಕುದಿಸ್ಕೋಬೇಕು. ಅಲ್ಲಿ ತನಕ ನಾವು ಮಾಡಿ ಇಟ್ಟಿರುವಂಥ ಅದು ಪೌಡರ್ನ ನೆನೀತದ್ರಿ ಚೆನ್ನಾಗಿ. ಇಲ್ಲಿ ನೋಡಿ, ನಾನು ಇಡ್ಲಿ ಪಾತ್ರೆಗೆ ಪ್ಲೇಟಿಗೆ ಸ್ವಲ್ಪ ಎಣ್ಣೆನ ಸವರಿ ಇಟ್ಕೊಂಡಿನಿ ರೀ. ಸ್ವಲ್ಪ ಎಣ್ಣೆನ ಹಚ್ಕೋಬೇಕಾಗ್ತದೆ ರೀ. ನೋಡಿ, ಈ ರೀತಿ ಎಣ್ಣೆ ಹಚ್ಚಿ ನಾನು ಇಲ್ಲಿ ಇಟ್ಟಿದ್ದೀನಿ. ಅದು ನೀರು ಇವಾಗ ಕುದಿಯೋಕೆ ಸ್ಟಾರ್ಟ್ ಆದ ತಕ್ಷಣ ನಾವು ಮಿಶ್ರಣನ ಹಾಕಮ್ರಿ ಅದ್ರಾಗ. ನಾನು ಕಲಸಿಟ್ಟಿರುವಂಥ ಮಿಶ್ರಣನ ಇಡ್ಲಿ ಪ್ಲೇಟಿಗೆ ಈ ರೀತಿ ಹಾಕ್ಕೊಂಡಿನಿ ನೋಡ್ರಿ. ಇವಾಗ ಇಲ್ಲಿನೂ ಕೂಡ ನೀರನ್ನ ಕುದಿಯೋಕೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಇವಾಗ ಇದನ್ನು ಗ್ಯಾಸ್ನ ಸ್ವಲ್ಪ ಸಣ್ಣ ಮಾಡ್ತೀನಿ ರೀ. ಯಾಕಪ್ಪ ಅಂತಂದ್ರೆ ಇಡೋಕ್ಕಾಗಬೇಕಲ್ರಿ. ಹಾಗಾಗಿ ನಾನು ಇದ್ರೊಳಗಡೆನೆ ಈ ರೀತಿ ಇಟ್ಕೊಂಡ್ಬಿಡೋದು ನೋಡ್ರಿ. ಇವೆರಡೂ ನಾನು ಈ ರೀತಿ ಇಟ್ಟು ಸಾಕು. ಇದಕ್ಕೆ ಇವಾಗ ಮುಚ್ಚಿಟ್ಟು ಬಿಡ್ತೀನಿ ರೀ. ನೋಡ್ರಿ, ಇವಾಗ ಇಲ್ಲಿ ಇಡ್ಲಿ ರೆಡಿಯಾದು ಸೂಪರಾಗಿ ಬಂದವ್ರಿ. ನಾನು ಇದನ್ನು ಇವಾಗ ಗ್ಯಾಸ ಬಂದ್ ಮಾಡ್ಕೋತೀನಿ ರೀ. ಇವಾಗ ಇದನ್ನು ಕೆಳಗಿಳಿಸ್ಕೋತೀನಿ ರೀ. ಮಾಡಿಟ್ಟಿರುವಂಥ ಇಡ್ಲಿನ ನಾನು ಕೆಳಗೆ ತೊಗೊಂಡಿನಿ ನೋಡ್ರಿ ಇವಾಗ.
ಸ್ವಲ್ಪ ಸ್ವಲ್ಪ ಮಿಶ್ರಣ ಉಳ್ದದ. ಈ ಮಿಶ್ರಣದಿಂದ ನಾ ಇನ್ನೊಂದು ನಿಮ್ಗೂಡ ರೆಸಿಪಿ ಶೇರ್ ಮಾಡ್ಕೋತೀನಿ. ಇಲ್ಲಿ ನೋಡಿರಿ, ಒಂದು ತವಾ ಇಟ್ಟಿನಿ. ನಾವು ಚಪಾತಿ ರೊಟ್ಟಿ ಮಾಡ್ತೀವಲ್ರಿ, ಆ ತವಾನ ಇಟ್ಟಿನಿ ರೀ. ಇದಕ್ಕೆ ಆ ತವಾಕ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇಲ್ಲಿ ಮಿಕ್ಕಿರೋಂಥ ಮಿಶ್ರಣನ ಇದ್ರೊಳಗೆ ಹಾಕಿ ಒಂದು ಸ್ವಲ್ಪ ಅಗಲವಾಗಿ ಮಾಡ್ಕೋಬೋದು. ಈ ರೀತಿ ಈ ರೀತಿ ಮಾಡಿಕೊಂಡು ಸಾಕು ನೋಡಿ. ಇದು ಒಂದು ಸ್ವಲ್ಪ ಬೇಯನ ತಿರುವಿ ಹಾಕೊಳ್ಳೋದು ತುಂಬಾ ಚೆನ್ನಾಗಿ ಬರ್ತದೆ ರೀ. ಏನು ಅಂಟುದಿಲ್ಲ, ತವಾಕಂತೂ ಅಂಟುದೇ ಇಲ್ಲ. ಭಾಳ ಅಂದ್ರೆ ಭಾಳ ಚೆಂದಾಗೆ ಬರ್ತದೆ, ಸೂಪರ್ ಆಗ್ತದೆ ರೀ ಇದು ಕೂಡ. ನಾನಿಲ್ಲಿ ಒಂದು ಸ್ವಲ್ಪ ಉಳ್ದಿತ್ತು ಅಂತೇಳಿ ಇದು ಕೂಡ ನಾನು ನಿಮ್ಗೆ ಕೂಡ ಶೇರ್ ಮಾಡ್ಕೊಳಕತ್ತೀನಿ. ಇವಾಗ ನೋಡ್ರಿ, ಇದು ಒಂದು ಸೈಡ ಕರೆಕ್ಟಾಗಿ ನೋಡಿ, ಹಂಚಿಗೆ ಕೂಡ ಸುಮ್ಮನೆ ಹಿಂಗೆ ಚಮಚೆ ಹಾಕಿದ್ರೆ ಸಾಕು, ತಿರುಗಿ ಹಾಕೊಳಕ ಸೂಪರಾಗಿ ಬರ್ತದೆ ನೋಡಿ. ತಿನ್ನಕ್ಕೆ ಮಾತ್ರ ತುಂಬ ಟೇಸ್ಟಾಗಿರ್ತದೆ. ಇದನ್ನು ಇದನ್ನು ಎರಡು ಮೈ ಚೆನ್ನಾಗಿ ಬೇಯಿಸ್ಕೊಂಡು ತೊಗೋತೀನಿ ರೀ. ರೆಡಿ ಅದು ನೋಡ್ರಿ, ನಾವು ಮಾಡಿರುವಂಥ ಇಡ್ಲಿ, ಸೂಪರಾಗಿ ಇಡ್ಲಿ ನೋಡ್ರಿ. ತಿಲ್ಲಕ್ಕೆ ಮಾತ್ರ ತುಂಬಾ ಟೇಸ್ಟಿಯಾಗಿರ್ತದೆ ನೋಡ್ರಿ, ಸೂಪರಾಗಿ ಬಂದವ. ಇದಕ್ಕಂತೂ ಯಾವುದೇ ರೀತಿ ಚಟ್ನಿನೂ ಬೇಡ ಮತ್ತು ಸಾಂಬಾರನ್ನೂ ಬೇಡ್ರಿ. ಯಾಕಂದ್ರೆ ನಾವು ಇದ್ರೊಳಗೆ ಎಲ್ಲನೂ ಹಾಕ್ಕೊಂಡಿವಿ, ಖಾರ, ಉಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಸೇರಿಸಿದ್ರಿಂದ ಇದಕ್ಕೆ ಚಟ್ನಿ ಬೇಕಂತನೂ ಇಲ್ಲ ಮತ್ತು ಸಾಂಬಾರು ಬೇಕಂತನೂ ಇಲ್ಲ ನೋಡ್ರಿ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಆತಾವ್ರಿ. ಸುಮ್ಮನೆ ಹಿಂಗೇನೆ ಕೈಯಾಗ ಹಿಡ್ಕೊಂಡು ಮಕ್ಳ ಕೈಯಾಗ ಕೊಟ್ರೆ ಸಾಕು, ಹಿಂಗೇನೆ ಕಡ್ಕೊಂಡು ಕಡ್ಕೊಂಡು ತಿಂತಾವ, ಅಷ್ಟು ಚೆನ್ನಾಗಿ ಬರ್ತದ. ಈ ಸಾರ್ವರ್ಧಕ ಮಿಶ್ರಣದಿಂದ ಮಾಡಿರುವಂಥ ಇಡ್ಲಿ ಸೂಪರಾಗಿ ಬಂದವ ನೋಡ್ರಿ. ಮತ್ತು ಸ್ವಲ್ಪ ಲಾಸ್ಟಿಗೆ ಮಿಕ್ಕಿತ್ತಂತೇಳಿ ನಾನು ಅದೇ ಮಿಶ್ರಣದಿಂದ ತಾಲಿಪಟ್ಟಿ ಅಂತೇಳಿ ಹೇಳ್ತೇವ್ರಿ ನಾವು ಇದಕ್ಕೆ. ಆ ತಾಲಿಪಟ್ಟಿ ಕೂಡ ನಾನು ಹಾಕೊಂಡು ಸೂಪರಾಗಿ ಆಗ್ತಾವ್ರಿ ಈ ತಾಲಿಪಟ್ಟಿ. ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿ ಕೂಡ ಬರುತ್ತೆ. ಮತ್ತು ತವಾಕಂತೂ ಅಂಟುದೇ ಇಲ್ಲ ನೋಡ್ರಿ, ಅಷ್ಟು ಚೆನ್ನಾಗಿ ಬರ್ತಾವೆ. ತಿನ್ನಕ್ಕೆ ಮಾತ್ರ ಭಾರಿ ಟೇಸ್ಟ್ ಇರ್ತದೆ ನೋಡ್ರಿ ಹೆಂಗೆ ಬಂದವಂತ. ಸ್ವಲ್ಪ ಉಳ್ದಿತ್ತಂತೇಳಿ ನಾನು ಅದು ಕೂಡ ಮಾಡಿಕೊಂಡೆ. ಇಡ್ಲಿ ಮಾತ್ರ ಸೂಪರಾಗಿ ಬಂದವ ನೋಡ್ರಿ. ತಿನ್ಲಕ್ಕೆ ಭಾರಿ ಅಂದ್ರೆ ಭಾರಿ ಟೇಸ್ಟ್ ಇರ್ತದೆ. ಇದಕ್ಕೆ ಇನ್ನೊಂದು ಏನಪ್ಪ ಅಂತಂದ್ರೆ, ನಾವು ಮಾಮೂಲಿ ಇಡ್ಲಿನ ಮಾಡ್ಕೋತೀವಿ ರೀ. ಅಕ್ಕಿಯಿಂದಲೇ ಮಾಡ್ಕೋಬೋದು ಅಥವಾ ರವೆ ನೆನೆ ಇಟ್ಟು ಕೂಡ ಇಡ್ಲಿ ಮಾಡ್ಕೋತೀವಿ. ಅದು ಇದು ಈ ಮಿಶ್ರಣದಿಂದ ನಾವು ಇಡ್ಲಿ ಮಾಡಿದೆವು ಅಂದ್ರೆ ಒಂದು ಸ್ವಲ್ಪ ಜಾಸ್ತಿನೇ ನಾವು ಬೈಸ್ಕೊಂಡು ತೊಗೋಬೇಕಾಗ್ತದೆ, ಅಂದ್ರೆ ಕುದಿಸ್ಕೋಬೇಕಾಗ್ತದೆ ರೀ. ರವೆದು ಬೇಗನೂ ರೆಡಿ ಆಗ್ತದೆ ಇಡ್ಲಿ, ಮತ್ತು ಅಕ್ಕಿಯಿಂದ ನೆನೆ ಇಟ್ಟು ಮಾಡಿರೋಂಥ ಇಡ್ಲಿ ಕೂಡ ಬೇಗ ಆಗ್ತದೆ. ಅದಕ್ಕಿಂತ ಇದು ಒಂದು ಐದು ನಿಮಿಷ ಎಂಟು ನಿಮಿಷ ಜಾಸ್ತಿನೇ ನಾವು ಬೇಯಿಸ್ಕೊಂಡು ತೊಗೋಬೇಕಾಗ್ತದ ಇಡ್ಲಿ ಪಾತ್ರೆಗೆ. ಯಾಕಂದ್ರೆ ಬೇಗ ಇದನ್ನು ಬೇಯಂಗಿಲ್ಲ ರೀ. ಯಾಕಪ್ಪ ಅಂತಂದ್ರೆ ಇದು ಪೌಡರ್ ಇರ್ತದೆ ರೀ, ಪೌಡ್ರ್ ಮಿಶ್ರಣ ಇರ್ತದಲ್ಲ, ಎಲ್ಲ ಕಾ ದಿನ ಸಿರಿಧಾನ್ಯಗಳು ಹಾಕಿ ಪೌಡರ್ ಮಾಡಿರೋಂಥದ್ದು. ಇದು ಸ್ವಲ್ಪ ಹಿಟ್ಟಿನ ಟೈಪ್ ಬರ್ತದೆ ರೀ. ಹಾಗಾಗಿ ಇದನ್ನು ನಾವು ಕರೆಕ್ಟಾಗಿ ಚೆನ್ನಾಗಿ ಬೇಯಿಸ್ಕೋಬೇಕ್ರಿ. ಚೆನ್ನಾಗಿ ಬೇಯಿಸ್ಕೊಂಡಾಗೆ ಇದ್ರ ರುಚಿ ಜಾಸ್ತಿ ಬರುತ್ತೆ. ಅದಕ್ಕೆ ಇಡ್ಲಿಕ್ಕಿಂತ ಒಂದು ಐದು ನಿಮಿಷ ಅಥವಾ ಎಂಟು ನಿಮಿಷ ಜಾಸ್ತಿನೇ ನಾವು ಇದನ್ನು ಕುದಿಸ್ಕೋಬೇಕಾಗ್ತದ ಅಥವಾ ಬೇಯಿಸ್ಕೋಬೇಕಾಗ್ತದೆ ರೀ. ಇಡ್ಲಿ ಪಾತ್ರೆ ಒಳಗೆ ಸ್ಟೀಮ್ ಮಾಡ್ಕೋಬೋದು ರೀ, ಮಾಡ್ಕೋಬೇಕ್ರಿ, ಜಾಸ್ತಿನೇ ಮಾಡ್ಕೋಬೇಕು. ಹಂಗಾಗಿ ಅದಾಗಲೇ ಇದು ಚೆನ್ನಾಗಿ ಬರೋದು. ಮತ್ತು ಒಂದು ಸ್ವಲ್ಪ ನಾವು ತಿಳು ಹಾಕೋಬೋದು ರೀ, ತುಂಬ ದಪ್ಪನೂ ಹಾಕೋಬಾರ್ದು. ತುಂಬ ದಪ್ಪ ಹಾಕ್ಕೊಂಡೇವಪ್ಪ ಅಂತಂದ್ರೆ ಸ್ವಲ್ಪ ಲೇಟ್ ಆಗ್ತದೆ ರೀ. ಕರೆಕ್ಟಾಗೆ ಬೇಯ್ತದ ಅಂದ್ರೆ ಕುದೀತದ, ಅಂದ್ರೆ ಟೈಮ್ ಸ್ವಲ್ಪ ಜಾಸ್ತಿ ತೊಗೋತದ ರೀ. ನಾವು ಒಂದು ಸ್ವಲ್ಪ ತಿಳುವು ನಾನು ಇವಾಗ ಹಾಕೊಂಡೀನಿ ನೋಡಿರಿ, ಇದು ಇಷ್ಟು ಹಾಕೊಂಡ್ರೆ ಸಾಕ್ರಿ. ಇದೇ ಥರ ಚಾಚದಾಗೆ ಮಾಡ್ಕೋಬೇಕ್ರಿ, ಬೇಗ ಆಗ್ತದ. ಮತ್ತು ತಿಲ್ಲಕ್ಕೆ ಮಾತ್ರ ಭಾರಿ ಅಂದ್ರೆ ಭಾರಿ ರುಚಿ ಆಗ್ತದ ನೋಡ್ರಿ. ನಾವು ಮುಂಚೆ ಅಂಗನವಾಡಿಗೆ ಹೋಗ್ತಾ ಇದ್ದೀವಲ್ರಿ, ಆವಾಗ ನಮ್ಗೆ ಈ ಮೆಕ್ಕೆಜೋಳದ ಪೌಡ್ರ್ಲಿಂತ ಉಪ್ಪಿಟ್ಟು ಅಂತೇಳಿ ಮಾಡಿ ಕೊಡ್ ಕೊಡ್ತಿದ್ರಿ. ಅದು ಯಾರಿಗೆಲ್ಲ ಗೊತ್ತೇ ಗೊತ್ತಿರ್ಬೋದಂತ ಅನ್ಕೊಂಡಿನಿ ಕೆಲವರಿಗೆ. ಅದೇ ಥರ ಇದು ಟೇಸ್ಟ್ ಇರ್ತದೆ ನೋಡ್ರಿ, ಸಖತ್ತಾಗಿರ್ತದ. ಈ ಪೌಡ್ರ್ಲಿಂತ ಮಾಡಿರುವಂಥದ್ದು ಸೂಪರಾಗಿ ಬಂದವು ನೋಡ್ರಿ ಇಡ್ಲಿ. ಅಂಗನವಾಡಿಯಲ್ಲಿ ಕೊಟ್ಟಿರುವಂಥ ಈ ಮಿಶ್ರಣದಿಂದ ಮಾಡಿರುವಂಥ ಈ ಇಡ್ಲಿ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾರೆಲ್ಲ ಹೊಸದಾಗಿ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಒಂದು ಕಮೆಂಟ್ ಹಾಕ್ರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ರೀ. Thank you.